ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಪುನರ್ವಸು ನಕ್ಷತ್ರದ ಬಗ್ಗೆ ಮಾತಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರು ರಾಶಿ ಗುಣಲಕ್ಷಣ, ಲಗ್ನದ ಗುಣಲಕ್ಷಣ, ಹಾಗೆ ನ್ಯೂಮರಾಲಜಿ ಗುಣಲಕ್ಷಣ ವೀಡಿಯೋಸ್ ಯಾರ್ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಆ ವೀಡಿಯೋಸ್ ಲಿಂಕ್ ಹಾಕಿರ್ತೀವಿ, ಯಾರ್ಯಾರು ನೋಡಿಲ್ಲ ನೋಡ್ಕೋಬೋದು. ಹಾಗೇ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗ್ಬೋದು. ನಮ್ಮ ನೆಕ್ಸ್ಟ್ ವೀಡಿಯೋ ನಿಮಗೆ ಬೇಗ ಸಿಗುತ್ತೆ, ಇನ್ಫಾರ್ಮೇಷನ್ನು ಸಿಗ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರದವರಿಗೆ ಶನಿಯ ಗ್ರಹದಿಂದ ಸ್ವಲ್ಪ ನೆಗೆಟಿವ್ ಆಗ್ತಕ್ಕಂಥದ್ದು, ಶಾಪ ಅಂತ ತೊಗೋಬೋದು, ಇಲ್ಲ ದೋಷ ಅಂತ ತೊಗೋಬೋದು. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಪುನರ್ವಸು ನಕ್ಷತ್ರ ಆಕಾಶದಲ್ಲಿ ಇದರ ಆಕಾರ ಬಂದ್ಬಿಟ್ಟು ಬಾಣದ ಒಂದು ಗುರುತುಗಳು ಅಂತ ಕರಿತೀವಿ. ಬಾಣ ಒಂದು ನಾಲ್ಕೈದು ಬಾಣ ಅಥವಾ ಒಂದು ಆರೇಳು ಬಾಣವನ್ನು ಕಟ್ಟಿದರೆ ಹೇಗೆ ಕಾಣುತ್ತೋ ಆ ಒಂದು ಆಕಾರ, ಆ ರೀತಿ ಆಕಾಶದಲ್ಲಿ ನಮ್ಮ ಋಷಿಮುನಿಗಳಿಗೆ ಕಂಡಿರ್ತಕ್ಕಂಥದ್ದು ಈ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದ್ಬಿಟ್ಟು ಗುರು. ಇದು ಗಂಡು ನಕ್ಷತ್ರ ಅಂತ ಈ ಪುನರ್ವಸು ನಕ್ಷತ್ರವನ್ನು ಕರಿತೀವಿ. ಗಣದಲ್ಲಿ ದೇವಗಣ ಬರುತ್ತೆ. ಗುಣದಲ್ಲಿ ಒಂದು ಸಾತ್ವಿಕ ಗುಣ ಇರತಕ್ಕಂಥದ್ದು ಈ ನಕ್ಷತ್ರದವರಿಗೆ, ಎರಡು ರಜಸಿಕ ಗುಣ ಇರತಕ್ಕಂಥದ್ದು ಕಂಡುಬರುತ್ತೆ ಈ ಪುನರ್ವಸು ನಕ್ಷತ್ರದವರಿಗೆ. ಈ ನಕ್ಷತ್ರದವರಿಗೆ ದೇವತೆ ಬಂದ್ಬಿಟ್ಟು ಅದಿತಿ ಅಂತ ಕರಿತೀವಿ. ಅದಿತಿನ ಸೂರ್ಯನ ದೇವತೆ ಅಂತ ಕರಿತೀವಿ. ಸೂರ್ಯನ ಆಧಿಪತ್ಯನೂ ಕೂಡ ಬರ್ತಕ್ಕಂಥದ್ದು ಈ ನಕ್ಷತ್ರದವ್ರಿಗೆ. ನಕ್ಷತ್ರಕ್ಕೆ ಪ್ರಾಣಿ ಬಂದ್ಬಿಟ್ಟು ಬೆಕ್ಕು, ಹೆಣ್ಣು ಬೆಕ್ಕು ಅಂತ ಕರಿತೀವಿ. ಈ ಪುನರ್ವಸು ನಕ್ಷತ್ರ ಎರಡು ರಾಶಿನಲ್ಲಿ ಬರುತ್ತೆ. ಒಂದು ಮಿಥುನ ರಾಶಿಯಲ್ಲಿ, ಎರಡನೇದು ಕರ್ಕಾಟಕ ರಾಶಿಯಲ್ಲಿ. ಮಿಥುನ ರಾಶಿಯ ಇಪ್ಪತ್ತು ಡಿಗ್ರಿಯಿಂದ ಕರ್ಕಾಟಕ ರಾಶಿಯ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದವರೆಗೂ ಕೂಡ ಈ ಪುನರ್ವಸು ನಕ್ಷತ್ರ ಬರ್ತಕ್ಕಂಥದ್ದು. ಈ ಪುನರ್ವಸು ನಕ್ಷತ್ರವನ್ನು ಹೊಸತನ ತಂದುಕೊಡ್ತಕ್ಕಂಥ ನಕ್ಷತ್ರ ಎಂದು ಕರೆಯುತ್ತಾರೆ ಶಾಸ್ತ್ರದಲ್ಲಿ. ಈ ಪುನರ್ವಸು ನಕ್ಷತ್ರದವ್ರಿಗೆ ಜೀವನದಲ್ಲಿ ಎಷ್ಟೇ ಕೆಟ್ಟದ್ದಾಗಲಿ, ಎಷ್ಟೇ ಸಮಸ್ಯೆ ಆಗಲಿ, ಎಷ್ಟೇ ಕೆಟ್ಟ ಪರಿಣಾಮಗಳು ಬೀಳಲಿ, ಅದರಿಂದ ಹೊರಬರ್ತಕ್ಕಂಥ ಸಾಮರ್ಥ್ಯ ಈ ನಕ್ಷತ್ರದವ್ರಿಗಿರುತ್ತೆ. ಭಗವಂತ ಆ ಶಕ್ತಿನ ಇವ್ರಿಗೆ ಕೊಟ್ಟಿರ್ತಾನೆ. ಇವರು ಜೀವನವನ್ನು ಆದರ್ಶಮಯವಾಗಿ ನೋಡುವುದು ಜಾಸ್ತಿ. ಆದರ್ಶಗಳು ಇನ್ಸ್ಪಿರೇಷನ್ ಆಗಿರ್ತಕ್ಕಂಥದ್ದು ಇನ್ನೊಬ್ಬರಿಗೆ. ನಾನೊಂದು ಕೆಲವೊಂದನ್ನು ಅಳವಡಿಸ್ಕೋಬೇಕು. ಈ ಭಗವದ್ಗೀತೆ ಕೇಳ್ಬೋದು ಇವರು, ಮಹಾಭಾರತ ಕೇಳ್ಬೋದು, ಕೆಲವೊಂದು ಆಧ್ಯಾತ್ಮಿಕ ವಿಚಾರಗಳನ್ನ ತಗೊಂಡು ಅಳವಡಿಸ್ಕೊಂಡು ಕೆಲವೊಂದು ಅನುಭವಗಳನ್ನ ತಗೊಂಡು ಇನ್ನೊಬ್ಬರಿಗೆ ನಾನು ಈ ಥರ ಇದ್ದು ಅವರಿಗೆ ಇನ್ಸ್ಪಿರೇಷನ್ ಆಗಬೇಕು, ಮಾರ್ಗದರ್ಶಕರಾಗಿರಬೇಕು ಅನ್ನೋ ಒಂದು ಆಸೆ ಅಥವಾ ಇರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ಬಹಳ ಹೃದಯವಂತರಾಗಿರ್ತಾರೆ. ತುಂಬ ಹೃದಯದಿಂದ ಮಾತಾಡ್ತಕ್ಕಂಥದ್ದು, ಥಿಂಕ್ ಮಾಡ್ತಕ್ಕಂಥದ್ದು, ಯಾರಾದರೂ ಹರ್ಟ್ ಮಾಡಿದರೆ ಸ್ವಲ್ಪ ಎಮೋಷನ್ ಆಗ್ತಕ್ಕಂಥದ್ದು ಹೃದಯದಿಂದ ಹೆಚ್ಚಾಗಿ ಕಂಡುಬರುತ್ತೆ. ಇವರು ಯಾರನ್ನು ದ್ವೇಷ ಮಾಡುವುದಿಲ್ಲ. ಯಾರೇ ಅವ್ರಿಗೆ ಕೆಟ್ಟದ್ದು ಮಾಡಲಿ, ಯಾರೇ ಅವ್ರಿಗೆ ಬೈಲಿ, ಯಾರೇ ಮೋಸ ಮಾಡಲಿ, ದ್ವೇಷ ಮಾಡೋಕ್ಕೋಗಲ್ಲ. ಒಂದೆರಡು ಮಾತಾಡಿ ಸುಮ್ಮನಾಗ್ಬೋದು ಅವ್ರ ಬಗ್ಗೆ. ಇವ್ರು ಯಾಕೆ ಹಿಂಗೆ ಹಿಂಗೆ, ನಂಗೆ ಯಾಕೆ ಪ್ರಾಬ್ಲಮ್ ಮಾಡ್ತಾರೆ, ನಾನು ಕರೆಕ್ಟಾಗೇ ಇದ್ದೆ, ಎಲ್ಲೋ ಮಿಸ್ಟೇಕಾಗಿ ತಪ್ಪಾಗಿರ್ಬೋದು, ಸೊ ನನ್ನ ಇದು ಮಾಡ್ತಾರೆ ಅನ್ನೋ ಕೆಲವೊಂದು ವಿಷಯದಲ್ಲಿ ಆಗ್ಬೋದು. ಆದರೆ ದ್ವೇಷ ಮಾಡೋಕ್ಕೋಗಲ್ಲ ಇನ್ನೊಬ್ಬ ವ್ಯಕ್ತಿನ. ಇವ್ರ ಪಾಡಿಗೆ ಇವರು ಹೆಂಗಿರಬೇಕು ಅನ್ನೋದನ್ನು ಕಲ್ತ್ಕೊಂಡಿರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಇವರಲ್ಲಿ ಕ್ಷಮಿಸುವ ಗುಣ ಜಾಸ್ತಿ. ಎಂಥ ಮೋಸ ಮಾಡಿದರೂ ಕೂಡ, ಎಂಥ ವ್ಯಕ್ತಿಯಾಗಿದ್ದರೂ ಕೂಡ ಕ್ಷಮಿಸ್ಬಿಡ್ತಾರೆ, ಇರಲಿ ಬಿಡು. ಇವ್ರ ಹತ್ರ ಒಂಚೂರು ಚೆನ್ನಾಗಿ ಮಾತಾಡ್ಬಿಟ್ರೆ ಸಾಕು, ಅವರು ಕ್ಷಮಿಸ್ಬಿಡ್ತಾರೆ. ಅಥವಾ ಮಾತಾಡಲಿಲ್ವಾ, ಓಕೆ ಇರಲಿ ಬಿಡು ಅಂದ್ಕೊಂಡು ಇರೋದು ಜಾಸ್ತಿ ಇರುತ್ತೆ ಪುನರ್ವಸು ನಕ್ಷತ್ರದವರು. ಹಾಗೆ ಇವರಲ್ಲಿ ಒಳ್ಳೆ ಗುಣ ಏನು ಅಂದರೆ, ಈ ಕ್ಷಮಿಸ್ತಕ್ಕಂಥ ಗುಣ ಇರೋದ್ರಿಂದನೇ ಬಹಳಷ್ಟು ಜನ ಇವರನ್ನು ಇಷ್ಟಪಡ್ತಾರೆ. ಯಾಕೆಂದರೆ ಯಾವ ವ್ಯಕ್ತಿ ಕ್ಷಮಾಗುಣ ಹೊಂದಿದನೋ ದೇವರು ಕೂಡ ಇಷ್ಟಪಡ್ತಾನೆ, ಅಂಥದ್ರಲ್ಲಿ ಪಡಲ್ವಾ, ಇಷ್ಟಪಟ್ಟೇ ಪಡ್ತಾರೆ. ಇವರಿಗೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಕ್ಕಂಥ ಆಸೆ ಹೆಚ್ಚು. ಈಗ ನಮ್ಮ ರಾಜ್ಯದಲ್ಲಿ ಹುಟ್ಟಿದ್ದಾರೆ ಅಂದರೆ ನಾನು ಇನ್ನೊಂದು ರಾಜ್ಯಕ್ಕೆ ಹೋಗಿ ಕೆಲಸ ಮಾಡಬೇಕು, ಅಲ್ಲಿರಬೇಕು, ಅಥವಾ ವಿದೇಶಕ್ಕೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ಏನೋ ಒಂದು ಟ್ರಿಪ್ ಆಗಿರ್ಬೋದು, ಕೆಲಸಕ್ಕಾಗಿರ್ಬೋದು, ಬಿಸ್ನೆಸ್ಗಾಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ತಕ್ಕಂಥದ್ದನ್ನು ಆಸೆ ಪಡ್ತಾ ಇರ್ತಾರೆ. ಇವು ಸಿಕ್ಕಿದರೆ ಆರಾಮಾಗಿ ಇದ್ಬಿಡ್ತಾರೆ. ಆ ಒಂದು ಕಾಂಬಿನೇಷನ್ ಇವರಲ್ಲಿ ಬರುತ್ತೆ. ಇವರಿಗೆ ಶನಿಗ್ರಹ ತುಂಬ ನೆಗೆಟಿವ್ ಅಂತ ಹೇಳ್ತೀವಿ. ಶನಿಗ್ರಹ ನೆಗೆಟಿವ್ ಆದಾಗ ಏನಾಗುತ್ತೆ ಅಂದರೆ, ಶನಿ ಕಾರಕ ಫಾರ್ ಕೆಲಸ, ಕಾರಕ ಫಾರ್ ವರ್ಕರ್ಸ್. ಕೆಲಸದ ವಿಷಯದಲ್ಲಿ ಸಿಗಬೇಕಾದ್ರೆ ಡಿಲೇ ಆಗ್ಬೋದು ಒಂದು. ಸಿಕ್ಕಿದ್ರೆ ಸಿಕ್ಕಿದ್ರೆ ವರ್ಕರ್ಸಿಂದ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ವರ್ಕರ್ಸ್ ಅಂತ ಹೇಳ್ತೀವಿ, ಜೊತೆಲೇ ಕೆಲಸ ಮಾಡ್ತಾಯಿರ್ತಾರೆ, ಇವ್ರು ಕೆಳಗಡೆ ಆಗಿರ್ಬೋದು ಮೇಲಾಗಿರ್ಬೋದು, ತಗಲಾಗ್ತಕ್ಕಂಥ ಕೆಲಸಗಳನ್ನ ಪಕ್ಕದಲ್ಲಿರ್ತಕ್ಕಂಥ ವರ್ಕರ್ಸು ಇವ್ರಿಗೆ ಮಾಡ್ತಾರೆ. ಆ ವಿಷಯದಿಂದ ತುಂಬ ಹುಷಾರಾಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅವರನ್ನು ತುಂಬ ಪ್ರೀತಿಯಿಂದ ಕಾಣಿ, ತುಂಬ ಪ್ರೀತಿಯಿಂದ ಮಾತಾಡಿಸಿ. ಅವರೇನೇ ಏನೇ ಮಾತಾಡಲಿ, ನಿಮ್ಮ ಬಗ್ಗೆ ಇನ್ನೊಬ್ಬರಿಗೆ ಆರೋಪ ಮಾಡಲಿ, ಸುಮ್ಮನಿರಿ. ನೀವೇನಾದರೂ ರಿಯಾಕ್ಷನ್ ಮಾಡೋಕ್ಕೋದ್ರೆ ನಿಮ್ಮ ಬಗ್ಗೆ ಇನ್ನೂ ಸೇರಿಸಿ ಸೇರಿಸಿ ನಿಮಗೆ ನೋವು ಮಾಡ್ತಕ್ಕಂಥದ್ದು ಕೆಲಸದ ಜಾಗದಲ್ಲೇ ಆಗಿರ್ಬೋದು, ಬಿಸ್ನೆಸ್ ಜಾಗದಲ್ಲೇ ಆಗಿರ್ಬೋದು ಹೆಚ್ಚು ಕಂಡು ಬರುತ್ತೆ. ಇದರಿಂದ ಹಣ ನಷ್ಟ ಮಾಡ್ಕೊಳ್ತಕ್ಕಂಥದ್ದು ದ್ವೇಷ ಕಟ್ಕೊಂಡ್ರೆ, ದ್ವೇಷ ಅಂದರೆ it means ಸುಮ್ಮನೆ ರಿಯಾಕ್ಷನ್ ಮಾಡೋಕ್ಕೋದ್ರೆ ಅಥವಾ ಜಾಬ್ ಕಳ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ. ಹಾಂ, ಸುಮ್ಮನಿದ್ರೆ ಸರಿ ಹೋಗ್ಬಿಡುತ್ತೆ. ಹಾಂ, ಓಕೆ, ಅವ್ರೇನಾದರೂ ಮಾಡ್ಕೊಳ್ಳಿ, ಆರೋಪ ಮಾಡ್ತಾರ ಮಾಡ್ಕೊಳ್ಳಿ, ತಗ್ಲಾಕ್ತಾರ ತಗ್ಲಾಕೊಳ್ಳಿ ಅಂದ್ಕೊಂಡು ಹಾಂ ನನ್ನ ಪಾಡಿ ನಾನು ಇರ್ತೀನಿ, ಓಕೆ ತಪ್ಪಿಲ್ಲ ಅಂದರೂ ಓಕೆ ಕ್ಷಮೆ ಕೇಳ್ಬಿಟ್ಟು ಸುಮ್ಮನಿರೋಣ, ಈ ರೀತಿ ಅಂದ್ಕೊಂಡಿದ್ದರೆ ಅವರನ್ನೇ ಸುಮ್ಮನೆ ಬಿಟ್ಬಿಟ್ರೆ ನಿಮಗೆ ಒಳ್ಳೇದಾಗ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ. ಇದು ಕರ್ಮದ ಆಧಾರಿತ ಹಿಂದಿನ ಜನ್ಮದ್ದು ಈ ಜಾಬ್ ವಿಷಯದಲ್ಲಿ ಕಿರಿಕ್ ಬರ್ತಕ್ಕಂಥದ್ದು, ಇನ್ನೊಬ್ಬರಿಂದ ಸಮಸ್ಯೆ ಬರ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ.
ನಿಮ್ಮ ದಶಾಭುಕ್ತಿ ಏನಾದ್ರು ಚೆನ್ನಾಗಿದ್ದರೆ ಇದರ ಪ್ರೆಷರ್ ಏನು ಪ್ರಾಬ್ಲಮ್ ಅಂತ ಹೇಳ್ತೀವಿ ಕಡಿಮೆ ಆಗುತ್ತೆ. ನಿಮ್ಮ ದಶಾಭುಕ್ತಿನೂ ವೀಕ್ ಇದೆ, ಈ ನಕ್ಷತ್ರ ಫಲದ ಒಂದು ಶಾಪ ಸ್ವಲ್ಪ ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಈ ಪುನರ್ವಸು ನಕ್ಷತ್ರದವ್ರಿಗೆ. ಇವರು ಜೀವನದಲ್ಲಿ ಎಷ್ಟಿದೆಯೋ ತನ್ನ ಹತ್ರ ಅಷ್ಟರಲ್ಲೇ ತೃಪ್ತಿ ಪಡ್ತಕ್ಕಂಥ ಗುಣ ಜಾಸ್ತಿ. ನನಗೆ ಮನೆ ಇಷ್ಟ ಇರೋದು, ಚಿಕ್ಕದಿದೆ, ಅದರಲ್ಲೇ ಇರ್ತೀನಿ, ಏನು ಮನೆ ಕಟ್ಟೋಕ್ಕೇನು ಹೋಗಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ದುಡ್ಡಿದೆಯಾ ಬೇಕಾದ್ರೆ ನೋಡೋಣ, ಆ ಟೈಮಿಗೆ ನೋಡೋಣ. ಸೊ ನನಗೆ ಬಟ್ಟೆ ಇಷ್ಟ ಇರೋದು, ನನ್ನ ಹತ್ರ ದುಡ್ಡಿಲ್ಲ, ಇಷ್ಟರಲ್ಲೇ ತೊಗೊಳ್ಳೋಣ, ದುಡ್ಡಿದ್ರೆ ಆಮೇಲೆ ನೋಡ್ಕೊಳ್ಳೋಣ. ಈ ರೀತಿ ಆ ಸಣ್ಣ ಪುಟ್ಟದ್ರಲ್ಲೂ ತೃಪ್ತಿ ಹೊಂದತಕ್ಕಂಥದ್ದು ಏನಿದೆ ಅದರಲ್ಲಿ ತೃಪ್ತಿ ಹೊಂದತಕ್ಕಂಥ ಗುಣ ಪುನರ್ವಸು ನಕ್ಷತ್ರದಲ್ಲಿ ಕಂಡುಬರುತ್ತೆ. ಪುನರ್ವಸು ನಕ್ಷತ್ರದವ್ರಿಗೆ ಸಾಫ್ಟ್ ಗುಣ ಹೆಚ್ಚು, ಸಾತ್ವಿಕತೆ, ಸಾಫ್ಟಾಗಿರ್ತಕ್ಕಂಥದ್ದು, ಸಹಿಸುವ ಗುಣ ಹೆಚ್ಚು. ಏನೇ ಮಾಡಿದ್ರು ಯಾರು ಏನೇ ಮಾಡಿದ್ರು ಸಹಿಸ್ತಾರೆ. ಫಸ್ಟ್ ಫಸ್ಟ್ ಹಾರಾಟ ಇದ್ದಿದ್ದೆ, ಆಮೇಲೆ ಸಹಿಸ್ಕೊಂಡು ಹೋಗ್ತಕ್ಕಂಥ ಗುಣ ಇವರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಇಲ್ಲಿ ಪುನರ್ವಸು ನಕ್ಷತ್ರ ಎರಡು ರಾಶಿನಲ್ಲಿ ಬರುತ್ತೆ, ಮಿಥುನ ರಾಶಿ, ಕರ್ಕಾಟಕ ರಾಶಿ. ಮಿಥುನ ರಾಶಿಯಲ್ಲಿ ಯಾರಿಗೆ ನಿಮ್ಮ ನಕ್ಷತ್ರ ಬರುತ್ತೆ, ನಿಮ್ಮದು ಬಿಸ್ನೆಸ್ ಮೈಂಡ್ ಹೆಚ್ಚಾಗಿರುತ್ತೆ. ಬಿಸ್ನೆಸ್ ಮೈಂಡಲ್ಲೇ ಮಾತಾಡಿಸ್ತಕ್ಕಂಥದ್ದು, ಬಿಸ್ನೆಸ್ ಮೈಂಡಲ್ಲೇ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಕರ್ಕಾಟಕ ರಾಶಿನಲ್ಲಿ ಯಾರಿಗೆ ಪುನರ್ವಸು ನಕ್ಷತ್ರ ಬರುತ್ತೆ, ನಿಮ್ಮದು ಸರ್ವೀಸ್ ಮೈಂಡ್ ಆಗಿರುತ್ತೆ, ಸೇವೆ ಮಾಡೋ ಮೈಂಡು. ಸೊ ಈ ರೀತಿ ಒಂದು ಡಿಫ್ರೆನ್ಸು ಕಂಡು ಬರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರಕ್ಕೆ ಒಂದು ಸ್ಪೆಷಲ್ ಕ್ವಾಲಿಟಿ ಗುಣ ಕೊಟ್ಟಿದ್ದಾನೆ ಭಗವಂತ. ಅಂದರೆ ಜೀವನದಲ್ಲಿ ಏನಾದರೂ ಕಳ್ಕೊಂಡ್ರೆ ಮತ್ತೆ ಪಡ್ಕೋತಾರೆ. ಡಿಲೇ ಆಗ್ಬೋದು, ಡಿನೇ ಆಗೋದಿಲ್ಲ. ಕೊಟ್ಟೆ ಕೊಡ್ತಾನೆ ದೇವರು, ಆ ಭಗವಂತ ಶಕ್ತಿ ಕೊಟ್ಟಿರ್ತಾನೆ. ಏನೇ ಕಳ್ಕೊಳ್ಳಿ, ಅಚಾನಕ್ ಕಳ್ಕೊಬೇಕು, ನಾನಾಗೆ ನಾನು ಕಳ್ಕೊಂಡೆ, ಆಹಾ ಆಟೋಮೆಟಿಕ್ ಏನೋ ಜೀವನದಲ್ಲಿ ಕಳ್ಕೊಂಡಿದ್ದೀರಾ, ಜೀವನದಲ್ಲಿ ನಿಮಗೆ ಯಾವತ್ತೋ ಸಿಗುತ್ತೆ. ಇದು ಪುನರ್ವಸು ನಕ್ಷತ್ರದವ್ರಿಗೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಪುನರ್ವಸು ನಕ್ಷತ್ರದವ್ರಿಗೆ ಬಹಳಷ್ಟು ನೋವುಗಳು ಜಾಸ್ತಿ, ಹೆವಿ ಪೇಯ್ನಲ್ಲಿ ಬೈತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇದರಿಂದ ಅನುಭವಗಳು ಜಾಸ್ತಿ ಆಗುತ್ತೆ ಇವ್ರಿಗೆ. ಏಕೆಂದರೆ ಪೆಟ್ಟು ಬಿದ್ದು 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 ಚೆನ್ನಾಗಿ ರುಬ್ಬಿರ್ತಾನೆ ಭಗವಂತ. ಯಾವುದೋ ಒಂದು ಕರ್ಮಫಲ ನಿಮ್ಮದು, ಜಾಬ್ ವಿಷಯದಲ್ಲೋ ಮದುವೆ ವಿಚಾರದಲ್ಲೋ ಯಾವುದ್ರಲ್ಲೋ ನೊಂದು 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 ಅನುಭವ ಹೆಚ್ಚಾಗಿರುತ್ತೆ. ಜ್ಞಾನ ಸಂಪಾದನೆ ಚೆನ್ನಾಗಿ ಮಾಡಿರ್ತೀರ, ಅನುಭವ ಸಂಪಾದನೆ ಚೆನ್ನಾಗಿ ಮಾಡಿರ್ತೀರ. ಇದರಿಂದ ಜೀವನದಲ್ಲಿ ಹೆಂಗೆ ಬದುಕಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂದರೆ ಕಷ್ಟ ಎಲ್ಲಿ ಬರುತ್ತೆ, ವ್ಯಕ್ತಿ ಕಂಡ್ಕೋತಾನೆ ನಾನು ಹೆಂಗೆ ಬದುಕಬೇಕು ಅಂತ. ಯಾವ ವ್ಯಕ್ತಿ ಕಷ್ಟ ಬರಲ್ಲ ಆ ವ್ಯಕ್ತಿ ಕಂಡ್ಕೊಳ್ಳಲ್ಲ. ಏಕೆಂದರೆ ಈ ಪುನರ್ವಸು ನಕ್ಷತ್ರದವರಿಗೆ ಕಷ್ಟ ಬಂದು, ನೋವು ಬಂದು, ಕಣ್ಣೀರು ಬಂದು, ಪೆಟ್ಟು ತಿಂದು ಬಹಳಷ್ಟು ಅನುಭವಗಳನ್ನ ಕಲ್ತಿರ್ತಾರೆ. ಯಾರಾದರೂ ಅನುಭವಗಳು ಕೇಳಬೇಕು ಅಂದರೆ ಈ ನಕ್ಷತ್ರದವ್ರನ್ನ ಹೋಗಿ ಕೇಳಿ ಅಂತಾರೆ. ಇವ್ರು ಹೇಳ್ತಾರೆ ಅನುಭವಗಳನ್ನ, ಲೈಫಲ್ಲಿ ಏನಾಯಿತು, ಹೆಂಗಿರಬೇಕು, ಈ ಥರ ಇದ್ರೆ ಹಿಂಗಾಗ್ಬಿಡುತ್ತೆ, ನೀವು ಹಿಂಗಾಗಬೇಡಿ, ನನ್ನ ಲೈಫಲ್ಲಾಗಿದೆ, ಈ ರೀತಿ ಅನುಭವಗಳನ್ನ ಈ ಪುನರ್ವಸು ನಕ್ಷತ್ರದವರು ಇನ್ನೊಬ್ಬರಿಗೆ ಕೊಡ್ತಕ್ಕಂಥದ್ದು. ಇವರಿಗೆ ಮನೆ ವಿಷಯದಲ್ಲಿ ಸ್ಟೆಬಿಲಿಟಿ ಇಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಒಂದು ಕಡೆ ನಿಲ್ಲೋದಿಲ್ಲ, ಬಹಳಷ್ಟು ಚೇಂಜ್ ಮಾಡ್ತಾರೆ. ಸ್ವಂತ ಮನೇಲಿದ್ದರೆ ಇನ್ನೊಂದು ಕಡೆ ಬಾಡಿಗೆ ಮನೆಗೆ ಆಡ್ತಾರೆ, ಬಾಡಿಗೆ ಮನೇಲಿದ್ದರೆ ಮತ್ತೆ ಇನ್ನೊಂದು ಕಡೆ ಆಡ್ತಾರೆ, ಇನ್ನೊಂದು ಕಡೆ ಸೈಡ್ ತೊಗೋತಾರೆ, ಅಲ್ಲಿ ಮನೆ ಕಟ್ಟಕ್ಕೆ ಹೋಗ್ತಾರೆ, ಇಲ್ಲ ಅಲ್ಲಿಂದ ಇನ್ನೊಂದು ಕಡೆಗೆ ಆಡ್ತಾರೆ. ಈ ರೀತಿ ಸ್ಟೆಬಿಲಿಟಿ ಇಲ್ಲದೆ ಇರತಕ್ಕಂಥದ್ದು ಈ ಮನೆ ವಿಷಯದಲ್ಲಿ ಕಂಡುಬರುತ್ತೆ. ಏಕೆಂದರೆ ಸ್ವಲ್ಪ ಗುರು ಅಧಿಪತಿಯಾಗಿರೋದ್ರಿಂದ ಸ್ಟೆಬಿಲಿಟಿ ಕೊಡೋದಿಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕನ್ಫ್ಯೂಷನ್ ಮಾಡತಕ್ಕಂಥದ್ದು, ಅಲ್ಲಿ ಇಲ್ಲಿ ಓಡಿಸ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಕಂಡುಬರುತ್ತೆ. ಪುನರ್ವಸು ನಕ್ಷತ್ರದವರು ಕೆಲವೊಂದು ವಿಷಯಗಳಲ್ಲಿ ಅಶಕ್ತರು ಅಂತ ಹೇಳ್ತೀವಿ. ಕೆಲವೊಂದರಲ್ಲಿ ಒಪ್ಕೊಂಡ್ಬಿಡ್ತಾರೆ, ನನ್ನ ಕೈಲಿ ಇದಾಗಲ್ಲ ಅಂತ. ಆ ರೀತಿ ಒಂದು ಕ್ಯಾರೆಕ್ಟರ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಕೆಲವೊಮ್ಮೆ ಹಾರ್ಶ್ ಬಿಹೇವಿಯರ್ ಅಂತ ಹೇಳ್ತೀವಿ, ತುಂಬ ರೂಡಾಗಿ ಮಾತಾಡ್ತಕ್ಕಂಥದ್ದು ಕೆಲವೊಂದು ಸನ್ನಿವೇಶಗಳಲ್ಲಿ. ಇದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಶಾಸ್ತ್ರ ನಿಮ್ಗೆ ಹೇಳುತ್ತೆ. ನಿಮಗೆ ಶನಿಗ್ರಹ ನೆಗೆಟಿವ್ ಆಗಿರೋದ್ರಿಂದ ಇದಕ್ಕೆ ಪರಿಹಾರ ಏನು ಮಾಡ್ಬೋದು ಅಂದರೆ ಸೇವೆ ಮಾಡ್ತಕ್ಕಂಥದ್ದು. ಯಾರು ಕಷ್ಟದಲ್ಲಿದ್ದಾರೆ, ರೋಗಿಗಳಿದ್ದಾರೆ, ಬಡವರಿದ್ದಾರೆ, ಅವರಿಗೆ ನೀವು ನಿಮ್ಮ ಕೈಲಾದಷ್ಟು ಏನಾದರೂ ಕೊಟ್ಟರೆ, ದುಡ್ಡಾಗಿರ್ಬೋದು, ಅವ್ರಿಗೇನು ಅವಶ್ಯಕತೆ ಇದೆ ಅದನ್ನು ಕೊಡೋದಾಗಿರ್ಬೋದು, ಮಾಡಿದರೆ ನಿಮ್ಮಲ್ಲಿರ್ತಕ್ಕಂಥ ದೋಷ ಶಾಪಗಳು ನಿವಾರಣೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದನ್ನು ಮಾಡಿ ನಿಮ್ಮ ನಕ್ಷತ್ರಕ್ಕೆ ಮುಂದುವರಿಬೋದು, ಒಳ್ಳೆಯದಾಗ್ತಕ್ಕಂಥದ್ದು ಕಂಡುಬರುತ್ತೆ ಪುನರ್ವಸು ನಕ್ಷತ್ರದವ್ರಿಗೆ. ಇಷ್ಟು ವೀಕ್ಷಕರೇ ನಿಮ್ಮ ಪುನರ್ವಸು ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.